ಕೋಲಾರ ಹಾಲು ಒಕ್ಕೂಟದ ನಮ್ಮ ಕೋಲಾರ ಅಭ್ಯರ್ಥಿಗಳಾದಂಥ ಹಿರಿಯರಾದಂಥ ನಮ್ಮ ನೈರು ಕೋಲಾರ ನೈಋತ್ಯ ಕ್ಷೇತ್ರದ ನಮ್ಮ ನಾಗನಾಳ ಸೋಮಣ್ಣ ಅವ್ರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ದೀವಿ ಕಾಂಗ್ರೆಸ್ ಪಕ್ಷದಿಂದ. ಅದೇ ರೀತಿಯಲ್ಲಿ ವೇಮಗಲ್ ಕ್ಷೇತ್ರದಿಂದ ನಮ್ಮ ಚಂಜಮಲ್ಲೆ ಬಿ ರಮೇಶ್ ಅವರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ದೀವಿ. ಇಬ್ಬರು ನಾಮಿನೇಷನ್ಸನ್ನು ಈಗ ಸಲ್ಲಿಸಿದ್ದಾರೆ. ಚುನಾವಣೆ ನಮ್ಮ ಪಕ್ಷದ ಅಭ್ಯರ್ಥಿಗಳಾಗಿ ಇವರಿಬ್ಬರು ಪಕ್ಷದ ಅಭ್ಯರ್ಥಿಗಳಾಗಿದ್ದಾರೆ. ನಿನ್ನೆ ತಾನೇ ನಾವು ಈ ಕಡೆ ಗೋಪಾಲ್ ಗೌಡ ಅವರನ್ನ ಕ್ಯಾಂಡಿಡೇಟು ಕೋಲಾರ ಈಶಾನ್ಯದ ಗೋಪಾಲ್ ಗೌಡ ಮಾಡಿದ್ದೀವಿ. ಇವಾಗ ನೈಋತ್ಯಕ್ಕೆ ಸೋಮಣ್ಣ ಅವರು, ವೇಮಗಲ್ ಕ್ಷೇತ್ರಕ್ಕೆ ರಮೇಶ್ ಅವರನ್ನ ಅಭ್ಯರ್ಥಿಗಳನ್ನು ಮಾಡಿದ್ದೀವಿ. ಎಲ್ಲರೂ ಕೇಳೋದೊಂದೇ, ನಾನು ಎಲ್ಲರಿಗೂ ಹೇಳೋದಷ್ಟೇ, ವೋಟರ್ಸ್ ಏನು ಕೋಲಾರ ಮಿಲ್ಕ್ ಫೆಡರೇಷನ್ಸ್ ವೋಟರ್ಸ್ ಇದ್ದಾರೆ ನಮ್ಮ, ಆ ವೋಟರ್ಸ್ಗೆಲ್ಲ ಹೇಳೋದಿಷ್ಟೇ, ಒಳ್ಳೆ ಅಭಿವೃದ್ಧಿ ಮಾಡ್ತೀವಿ. ಇದಕ್ಕೆ ಮುಂಚೆ ಮುಲ್ಬಾಗ್ಲಲ್ಲಿ ನಾನು ಅದನ್ನು ಹೇಳಬೇಕಾಗುತ್ತೆ. ನಾನು ಇದಕ್ಕೆ ಮುಂಚೆ ಮುಲ್ಬಾಗ್ಲಲ್ಲಿ ನಾನು ಎಮ್ ಎಲ್ ಎ ಇದ್ದಾಗ ನಮ್ಮ ರಾಜೇಂದ್ರ ಗೌಡ ಡೈರೆಕ್ಟರ್ ಇದ್ದರು. ಆವಾಗ ನಾನೇನು ಮಾಡಿದೆ, ಈ ರೈತರು ಹಾಲು ತೊಗೊಂಡ್ಬಂದಾಗ ಈ ಪ್ಲಾಸ್ಟಿಕ್ಕು ಇದರಲ್ಲಿ ಈ ಹಲ್ವಾರು ಪಾತ್ರೆಗಳು ಸಿಲ್ವರ್ ಪಾತ್ರೆಗಳಲ್ಲಿ ತೊಗೊಂಡು ಬರ್ತಾಯಿದ್ರು, ಡಿಗ್ರಿಗೆ ಬರ್ತಾ ಇರಲಿಲ್ಲ, ಸಮಸ್ಯೆ ಆಗ್ಲಾಗ್ತಾ ಇತ್ತು. ಅವಾಗ ರೈತರ ಗ್ಲಾಸ್ ಡಿಗ್ರಿಗೆ ಬಂದಿಲ್ಲ ಅಂದರೆ ವಾಪಸ್ ಕಳಿಸ್ತಾರೆ ಅದನ್ನು, ರೈತರ ಗ್ಲಾಸ್ ಆಗುತ್ತೆ. ಅದರಿಂದ ಏನು ಮಾಡಿದೆ, ನಮ್ಮ ಕೋಲಾರ ಮಿಲ್ಕ್ ಫೆಡರೇಷನ್ ಆಗಿರ್ತಕ್ಕಂಥ ಎಮ್ ಡಿ ಅವರನ್ನು ಅನುಮತಿ ತೊಗೊಂಡು ಎಲ್ಲರಿಗೂ ನಾನು ಕ್ಯಾನ್ಸ್ ಕೊಟ್ಟೆ. ಎಷ್ಟು ಜನ ಹಾಲು ಹಾಕ್ತಾರೋ ಅಷ್ಟು ಜನಕ್ಕೂ ಕೊಟ್ಟೆ. ಅಂದರೆ ಎರಡು ಲೀಟ್ರಿಂದ ಹತ್ತು ಲೀಟ್ರ್ ಹಾಕೋದಕ್ಕೆ ಹತ್ತು ಲೀಟ್ರ್ can, ಹತ್ತು ಲೀಟ್ರ್ ಮೇಲೆ ಹಾಕೋದಕ್ಕೆ ಎರಡು ಕ್ಯಾನ್, ಹತ್ತು ಹತ್ತು ಲೀಟ್ರ್ ಎರಡು ಕ್ಯಾನ್ ಈ ರೀತಿಯಲ್ಲಿ ಕೊಟ್ಟೆ. ಎಂಟೈರ್ ಮುಳಬಾಗಲ್ ತಾಲೂಕು ಎಲ್ಲ ಡೈರಿಗಳಿಗೂ ಕೊಟ್ಟೆ ಕ್ಯಾನ್ಗಳನ್ನ. ಅದೇ ರೀತಿ ಯಾರು ಹೊಸದಾಗ ಡೈರಿ ಕಟ್ತಾ ಇದ್ರು, ಕೆ ಎಮ್ ಎಫ್ ಇಂದ ಸ್ವಲ್ಪ ದುಡ್ಡು ಕೊಡ್ತಾ ಇದ್ರು, ಅವರಲ್ಲಿರ್ತಕ್ಕಂಥ ಸ್ವಲ್ಪ ದುಡ್ಡು ಹಾಕ್ತಾ ಇದ್ರು. ಕಟ್ಟಿರುವಂಥ ಎಲ್ಲ ಡೈರಿಗಳಿಗೂ ನಾನು ಸ್ವಂತದಿಂದ ಎರಡೆರಡು ಲಕ್ಷ ರೂಪಾಯಿ ಕೊಟ್ಟಿದ್ದೆ. ನಾನು ನನ್ನ ಸ್ವಂತ ದುಡ್ಡಲ್ಲಿ ಕೊಟ್ಟಿದ್ದೆ. ಬೇಕಾದ್ರೆ ನೀವು ಮುಳಬಾಗ್ಲಲ್ಲಿ ಯಾವ ಡೈರಿಯಲ್ಲಿ ಬೇಕಾದ್ರೂ ಕೇಳ್ಕೊಬೋದು. ಎರಡೆರಡು ಲಕ್ಷ ರೂಪಾಯಿ ನಾನು ಕೊಟ್ಟಿದ್ದೆ ನಾನು ಅವತ್ತು. ಅದಕ್ಕೆ ಆದಮೇಲೆ ರಾಜೇಂದ್ರ ಗೌಡ ಸೋತ ಮೇಲೆ ಅಂಥದ್ದು ಯಾವುದೂ ಇಲ್ಲ. ಕೋಲಾರಲ್ಲಿ ಆಗ್ಬೋದು, ಮುಳಬಾಗ್ಲಲ್ಲಿ ಆಗ್ಬೋದು, ಈ ಥರದ್ದು ಯಾರು ರೈತರನ್ನ ಕಾಪಾಡಿಕೊಳ್ಳುವಂಥ ಕೆಲಸ ನಾನು ಮಾಡಿದ್ದೀನ ಇಲ್ವಾ ಅನ್ನೋದನ್ನ ನೀವು ಕೇಳ್ಕೊಳ್ಳಿ. ಪತ್ರಕರ್ತರು ಕೇಳ್ಕೊಳ್ಳಿ, ಜನನೂ ಕೇಳ್ಕೊಳ್ಳಿ, ವೋಟರ್ಸು ಕೇಳ್ಕೊಳ್ಳಿ, ನಾನು ಮಾಡಿದ್ದೀನ ಇಲ್ವಾ ಅಂತ. ಅದೇ ವಿಷಯವನ್ನ ಇವತ್ತು ಕೋಲಾರಲ್ಲಿ ಮಾಡಬೇಕು. ಕೋಲಾರ ರೈತರನ್ನ ಕಾಪಾಡ್ಕೋಬೇಕು, ಕೋಲಾರ ರೈತರಿಗೆ ಒಳ್ಳೆ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ಉದ್ದೇಶ ಮಿಲ್ಕ್ ಯೂನಿಯನ್ನಲ್ಲಿ ನಮ್ಮ ಉದ್ದೇಶ ಇದೆ. ಅದರಿಂದ ಇವತ್ತು ನಮ್ಮ ನೈಋತ್ಯಕ್ಕೆ ನಾಗನಾಳ್ ಸೋಮಣ್ಣ ಹಿರಿಯರು, ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಒಳ್ಳೆ ಅನುಭವ ಇರುವಂಥವ್ರು, ಕೋಆಪರೇಟಿವ್ ಡಿಪಾರ್ಟ್ಮೆಂಟಲ್ಲಿ ಅನುಭವದಲ್ಲಿ ಮುಂದುವರ್ಸ್ಕೊಂಡು ಬಂದಿರುವಂಥವ್ರು. ನಮ್ಮ ಚಂಜಮಲ್ಲೆ ರಮೇಶ್ ಅವರು, ಇವರೂ cooperative P L D bank ಅಧ್ಯಕ್ಷರಾಗಿದ್ದವರು. ಇವಾಗ ವಿ ಎಸ್ ಎನ್ ಎನ್ ಇವಾಗ ವಿ ಎಸ್ ಎನ್ ಎನ್ ಅಧ್ಯಕ್ಷರಿದ್ದಾರೆ, ಜಿಲ್ಲಾ ಸಹಕಾರಿ ಯೂನಿಯನಲ್ಲಿದ್ದಾರೆ, ಮಿಲ್ಕ್ ಯೂನಿಯನ್ ಅವ್ರ ಊರಲ್ಲಿ ಪ್ರೆಸಿಡೆಂಟ್ ಇದ್ದಾರೆ, ಇವತ್ತು ಇದಕ್ಕೂ ನಿಂತಿದ್ದಾರೆ. ಅವ್ರಿಗೂ ನಾವು ಎಲ್ಲರೂ ಓಟ್ ಹಾಕಿ ಗೆಲ್ಲಿಸಬೇಕು ಅನ್ನೋದು ನಮ್ಮೆಲ್ಲರ ಕೋಲಾರ ತಾಲೂಕಿನ ಎಲ್ಲ ವೋಟರ್ಸಲ್ಲಿ ನಾನು ಮನವಿ ಮಾಡ್ತೀನಿ.
ಏನಂದ್ರೆ ವೇಮಗಲಲ್ಲಿ ಕಾಂಗ್ರೆಸ್ ಹಿಂದೆ ಕಾಂಗ್ರೆಸ್ ಅಲ್ಲಿ ಇದ್ದವರೇ ಈಗ ಮತ್ತೆ ಕ್ಯಾಂಡಿಡೇಟ್ ಆಗಿ ಸ್ಪರ್ಧೆ ಮಾಡ್ತಾ ಇದಾರಂತೆ,
ಎನ್ ಡಿ ಎ ಕ್ಯಾಂಡಿಡೇಟ್
ಇಲ್ಲ, ಅದು ನಮಗೆ ಗೊತ್ತಿಲ್ಲ.
ಎನ್ ಡಿ ಎ ಪಕ್ಷದಲ್ಲಿದ್ದವರು ಸರ್.
ನಮ್ಮ ಪಕ್ಷ ಏನು ತೀರ್ಮಾನ ಮಾಡಿದೆ ಅಂದರೆ, ನಮ್ಮ ಹೈಕಮಾಂಡು ಸುರೇಶ್ ಅಣ್ಣ ಅವರು ನಮ್ಮ ಹೈಕಮಾಂಡು, ರಮೇಶ್ ಕುಮಾರ್ ಅವರು ನಮ್ಮ ಹೈಕಮಾಂಡು, ನಜೀರ್ ಅಹಮದ್ ಅವರು ನಮ್ಮ ಹೈಕಮಾಂಡು, ಇವರೆಲ್ಲ ಏನು ತೀರ್ಮಾನ ಮಾಡಿದ್ದಾರೆ, ರಮೇಶ್ ಅವರು ಕ್ಯಾಂಡಿಡೇಟ್ ಮಾಡಿದ್ದಾರೆ, ಗೋಪಾಲ್ ಗೌಡನ ಕ್ಯಾಂಡಿಡೇಟ್ ಮಾಡಿದ್ದಾರೆ, ಸೋಮಣ್ಣ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದ್ದಾರೆ. ಇಷ್ಟೇ ನಮ್ಮದು. ಹೋಗೋರು ಹೋಗ್ಬೋದು, ಅವ್ರವ್ರು ಅವ್ರವ್ರು ವೈಯಕ್ತಿಕವಾಗಿ ಅವ್ರು ಮಾಡ್ಕೋಬೋದು, ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ.
ಇನ್ನೊಂದು, ಈಗ ಅಧ್ಯಕ್ಷರು ಬಂದು ನಿಮ್ಮ ಲಕ್ಷ್ಮೀನಾರಾಯಣ ಸರ್ ಅವರು, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರು ಬಂದ್ಬಿಟ್ಟು ಅವರು ಈಗ ಅವರ ಕ್ಯಾಂಡಿಡೇಟನ್ನ ನಾರ್ತ್ ನಾರ್ತ್ಗೆ ಉತ್ತರಕ್ಕೆ ಮಹಿಳೆಯನ್ನು ನಿಲ್ಲಿಸಿದ್ದಾರೆ, ಅದಕ್ಕೂ ನಿಮ್ಮ ಸಹಮತ ಇದೆಯಾ ಸರ್? ಅದು
ಇಲ್ಲ ಇಲ್ಲ, ಅದು ಕ್ಯಾಂಡಿಡೇಟ್ ಒಂದು ನಾವಂತೂ ನಾವು ನಮ್ಮ ಹತ್ರ ಯಾರು ಕೇಳಿಲ್ಲ, ನಮ್ಮ ಹತ್ರ ಮಾತಾಡಿ ಪ್ರಸಾದ್ ಬಾಬು ಅವರು ನನ್ನ ಹತ್ರ ಕೇಳಿದ್ರು. ನಾನು ಹೇಳಿದ್ದೆ ಆಗೋದಿಲ್ಲ ಆಗೋದಿಲ್ಲ, ನಿಮ್ಮದು ಒಪ್ಪಿಗೆ ಇಲ್ಲ ಅಂತಲೂ ನಾನು ಹೇಳಿದ್ದೀನಿ ಅವ್ರಿಗೆ. ಅವ್ರು ಇವಾಗ ಬಂದು ನಾಮಿನೇಷನ್ ಆದಾಗ ನಾನು ಇದ್ದೆ, ನಾನು ನೋಡಿದೆ, ನಾನು ನಾನು ಒಪ್ಪಿಗೆ ಇಲ್ಲ ಅಂತ ಹೇಳಿದ್ದೀನಿ. ಕಾಂಗ್ರೆಸ್ ಅಭ್ಯರ್ಥಿ ಕ್ಯಾಂಡಿಡೇಟ್ ಯಾರು ಅನ್ನೋದು ಇನ್ನೂ ತೀರ್ಮಾನ ಆಗಿಲ್ಲ, ಮಾಡ್ತೀವಿ ಇನ್ನೊಂದು ಸ್ವಲ್ಪ ನಾಮಿನೇಷನ್.
ಒಟ್ಟು ಅವ್ರು ನಿಮ್ಮ ಸಹಮತ, ಎಲ್ಲರ ಸಹಮತ ಇದೆ ಅಂತ ಹೇಳಿದ್ರು.
ಎಲ್ಲರ ಸಹಮತ ಇರೋದ್ರೆ ನಮ್ಗೆ ಸುಳ್ಳು ಹೇಳೋದಕ್ಕೆ ನಮ್ಗೆ ಇಷ್ಟ ಇಲ್ಲ. ನಾನು ಇವಾಗಲೂ ಹೇಳಿದ್ದೀನಿ, ಇವಾಗ ನಜೀರಣ್ಣ ನಾನು ಅನಿಲಣ್ಣ ಸೇರಿ ಹೇಳಿದ್ದೀವಿ, ಬೇಡ ನಿನಗೆ ಬಿಡು ಅಂತ ಅನ್ನೋದು ಮೂರು ತಾಲೂಕು ಜನನೂ ಒಪ್ಕೋಬೇಕು. ಇಲ್ಲಿ ಒಪ್ಪಿಗೆ ಇಲ್ಲ, ಒಪ್ಪಿಗೆ ಇಲ್ದಿರೋದ್ರಿಂದ ಬೇಡ ಅಂತ ನಾವು ಕನ್ವೀನಿಯನ್ಸ್ ಮಾಡಿದ್ದೀವಿ. ಅವ್ರು ನಾಮಿನೇಷನ್ ಹಾಕಿದ್ದಾರೆ, ನಾವು ಮಾತಾಡ್ತೀವಿ.
ಯಾಕೆ ನಿನ್ನೆ ನಿನ್ನೆ ಜಿಲ್ಲಾಧ್ಯಕ್ಷರು ನಿನ್ನೆ ನಿಮ್ಮ ಜೊತೆ ಬರಲಿಲ್ಲ, ಬಟ್ ಇವತ್ತು ಅವ್ರ ಜೊತೆ ಬಂದಿದ್ದಾರೆ.
ಅವ್ರು ಅವ್ರು ಯಾರ ಜೊತೆನೂ ಬಂದಿಲ್ಲ, ಇವ್ರು ಇವ್ರ ಜೊತೆ ಬಂದ ಅದೊಂದು ಗ್ಯಾಂಗ್ ಇದೆ, ಒಂದು ಏಳೆಂಟು ಜನ ಗ್ಯಾಂಗ್ ಇದ್ದಾರೆ.
ಹಾಂ, ಅದೇ ಹೌದು.
ಆ ಗ್ಯಾಂಗ್ ಬಿಟ್ಟು ಬೇರೆ ಯಾವುದೋ ಅವ್ರದ್ದೇನು ವರ್ಕೌಟ್ ಏನು ಆಗೋದಿಲ್ಲ. ಆ ಗ್ಯಾಂಗಲ್ಲಿ ಮಾತ್ರ ಇರ್ತಾರೆ, ಅದನ್ನೇನು ಪ್ರಶ್ನೆ ಇಲ್ಲ. ಇಲ್ಲ, ಇವಾಗ ಬಂದಿದ್ದವರೇ ಗ್ಯಾಂಗ್ ಅಷ್ಟೇ, ಬೇರೆ ಏನು ಗ್ಯಾಂಗ್ ಏನಿಲ್ಲ ಬಂದಿದ್ದವ್ರು.
ಮತ್ತೆ ಅವ್ರ ಜಿಲ್ಲಾಧ್ಯಕ್ಷರು ಜಿಲ್ಲಾಧ್ಯಕ್ಷರು
ಇಲ್ಲ, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷನ ಕಾಂಗ್ರೆಸ್ ಅಲ್ಲ ಅನ್ನೋಕ್ಕೆ ಹೆಂಗಾಗುತ್ತೆ? ಆಗೋದೇ ಇಲ್ಲ, ಅನ್ನೋಕೆ ಆಗೋದೇ ಇಲ್ಲ ಅಷ್ಟೇ. ಅವ್ರು ಏನು ಸೀಮಿತ ಇದೆ ಆ ಸೀಮಿತದಲ್ಲಿ ಇರ್ತಾರೆ ಅಷ್ಟೇ.
ಅಂದ್ರೆ ಅವರು ನಿಮ್ಮ ಗುಂಪಿಂದ ಆಚೆ ಇಟ್ಟಿದ್ದೀರಾ ಸರ್
ಈಗ ಕ್ಯಾಂಪೇನ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಸರ್?
ಆಲ್ರೆಡಿ ಕ್ಯಾಂಪೇನ್ ಸ್ಟಾರ್ಟ್ ಒಂದ್ ತಿಂಗಳಿಂದ ಕ್ಯಾಂಪೇನ್ ಅಲ್ಲೇ ಇದೀವಪ್ಪ.
ನೀವು?
ಎಲ್ಲರನ್ನು ಭೇಟಿ ಆಗ್ತಾ ಇದ್ದೀರಾ ಸರ್?
ಮನೆ ಜಗಳ ಹಿಂಗೆ ಮುಂದುವರಿಯುತ್ತೆ.
ಎಲ್ಲರೂ ಎಲ್ಲರಿಗೂ ಭೇಟಿ ಆಗಿದ್ದೀವಿ, ಎಲ್ರಿಗೂ
ಸರ್ ಈಗ
ಏನು ಭರವಸೆ ಏನಾದ್ರು ಕೊಟ್ಟಿದ್ದೀರಾ ಸರ್ ಅವರಿಗೆ? ನೆಕ್ಸ್ಟ್ ನೀವು ಹೇಳಿದ್ರಲ್ಲ ಈಗ ಮುಳು- ಮುಳುಬಾಗಿಲಲ್ಲಿ ಯಾವ ರೀತಿ ನಾವು ಕ್ಯಾನ್ ಕೊಟ್ಟು ಅಭಿವೃದ್ಧಿ ಮಾಡಿದ್ರಿ ಅಂತ, ಇಲ್ಲೂ ಮಾಡಬೇಕು ಅದು.
ಖಂಡಿತ ಭರವಸೆ ಏನು ಮಾಡಿದೀವಿ ಅಂತ ಆ ರೀತಿಲಿ ಮಾಡಬೇಕು ಅನ್ನೋದು ಆಸೆ ಇದೆ ನಮಗೂ, ಇಲ್ಲಿ ಖಂಡಿತ ಮಾಡ್ತೀವಿ.
ಸರ್ ಈಗ ನಿಮ್ಮ ಗುಂಪಿಂದ ನಿಮ್ಮ ಅಧ್ಯಕ್ಷರನ್ನ ಆಚೆ ಇಟ್ಟಿದ್ದೀರಾ ನೀವು?
ಯಾರು ಗುಂಪಿಂದ ಏನು ಆಚೆ ಇಟ್ಟಿಲ್ಲ, ಪಕ್ಷದಲ್ಲಿ ಯಾರು ಬೇರೆ ಬೇರೆ ಅಂತೇನು ಇಲ್ಲ.
ಅಲ್ಲ, ಅವ್ರು ಬೇರೆ ಅಲ್ಲಲ್ಲ, ಅವರು ಅಲ್ಲ, ನಾನು ಪಕ್ಷದಿಂದ ಆಚೆ ಇಟ್ಟಿರ ಅಂತ ಕೇಳಿಲ್ಲ. ನಿಮ್ಮ ಪಕ್ಷದೊಳಗಿರುವಂತ ನಿಮ್ಮ ಗುಂಪಿಂದ ಅವ್ರನ್ನ ನೀವು ಆಚೆ ಇಟ್ಟಿದ್ದೀರಾ ಅಂತ.
ಅವ್ರು ಆವತ್ತಿಂದ ಆಚೆ ನಮ್ಮಿಂದ ದೂರ ದೂರನೇ ಇದ್ದಾರೆ, ನಾವು ಆಚೆ ಇಟ್ಟಿಲ್ಲ, ಅವ್ರು ದೂರ ದೂರನೇ ಇದ್ದಾರೆ, ಇರ್ಲಿ ಪರವಾಗಿಲ್ಲ.
ದೂರನೇ ಇದ್ದಾರೆ.
ಏನು ಸರಿ ಹೋಗೋದಿಲ್ಲ ಸರ್.
ಸರೋಗೋದು ಬೇಡ ಅನ್ಸುತ್ತೆ ನನಗೆ, ಸರೋಗೋದು ಬೇಡ ಅನ್ಸುತ್ತೆ ನನಗೆ,
ಈಗ ಅದ್ರ ಬಗ್ಗೆ ಹೆಚ್ಚು ಮಾತಾಡೋದು ಬೇಡ, ಇದ್ರ ಬಗ್ಗೆ ಮಾತಾಡೋದು, ಇದು ಅದ್ರ ಬಗ್ಗೆ ಹೆಚ್ಚು ಮಾತಾಡೋದು ಬೇಡ ದಯವಿಟ್ಟು.
ನೀವೇ ಹೇಳಿದ್ರೆ ಗಂಡ ಹೆಂಡತಿರ ಜಗಳ ಸರೋಗುತ್ತೆ ಅಂತ ತಾವೇ ಹೇಳಿದ್ರಲ್ಲ ಸರ್.
ಸರೋಗೋದು ಬೇಡ ಅನ್ಸುತ್ತೆ.
ಎಲ್ಲ ಆಯ್ತಾ ಸರ್? ಕ್ಯಾಂಡಿಡೇಟ್ ನಾಮಿನೇಷನ್ ನಿಮ್ದು ಆಯ್ತಾ ಸರ್? ಬಂತ ಅದು
ಆಯ್ತು, ನಮ್ದು ಕೋಲಾರ ಎಲ್ಲ ಆಗಿದೆ,
ಮಹಿಳಾ ಮಹಿಳೆದಾಗ್ಲಿಲ್ಲ,
ಕೋಲಾರದ ಮೂರು ಜನದ್ದು ಆಗೋಯ್ತು.
ಆಯ್ತು. ಮೂರು ಮೂರಾಗಿ ಮಹಿಳಾ
ಮಹಿಳಾ ಕ್ಯಾಂಡಿಡೇಟ್ ಯಾವಾಗ ಮಾಡ್ತಾರೆ ಸರ್?
ಮಹಿಳಾ ಕಲೆ
ಕ್ಯಾಂಡಿಡೇಟು ಇನ್ನ ತೀರ್ಮಾನ ಮಾಡ್ತೀವಿ.
ನಾಳೆ ಲಾಸ್ಟ್ ಡೇಟ್
ಇಲ್ಲ,
ನಾಳೆ.
ಅದಕ್ಕಾಗಿ.
ಇವತ್ತು ಇದೆಯಲ್ಲ, ಇವತ್ತು ತೀರ್ಮಾನ ಮಾಡ್ತೀವಿ, ಇವತ್ತು ಸಾಯಂಕಾಲನೋ ನಾಳೆನೋ ಹಾಕೋದು ನಾವು ತೀರ್ಮಾನ ಮಾಡ್ತೀವಿ.
ಆಗ ಹದಿಮೂರರಲ್ಲಿ ಎಷ್ಟು ಗೆಲ್ಬೋದು ಸರ್ ನೀವು ಹಾಗಾದ್ರೆ ಸರ್?
ಹದಿಮೂರು ಗೆಲ್ತೀವಿ, ಹದಿಮೂರು ಗೆಲ್ತೀವಿ,
ಹದಿಮೂರು. ಆಗ ನಿಮ್ಮ ನೀವೇ ಚುಕ್ಕಾಣಿ ಹಿಡಿತೀರ ಅಧಿಕಾರ.
ಖಂಡಿತವಾಗ್ಲೂ ಹದಿಮೂರು ಗೆಲ್ತೀವಿ. ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರ, ನಮ್ಮ ಕಾಂಗ್ರೆಸ್ ಪಕ್ಷ ನಾವು ಚುಕ್ಕಾಣಿ ಹಿಡಿತೀವಿ.